ವಾಹಿನಿಗೆ ಸ್ವಾಗತ ಪ್ರಧಾನಿಯಾಗಿ ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶಂಕರಲಿಂಗ ಸರ್ಕಲ್ನ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ ರಬಕವಿ ಬನಹಟ್ಟಿ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮುಖಂಡರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಜೈಕಾರ ಕೋಗಿ ಸಂಭ್ರಮ ಪ್ರಧಾನಿ ಮೋದಿ ಸೇರಿ ಸಚಿವ ಸಂಪುಟದ ಎಲ್ಲರಿಗೂ ಶುಭ ಹಾರೈಸಿ ಅಭಿನಂದನೆ ಭಾರತ್ ಮತಾಕಿ ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿ ಅವರಿಗೆ ಇವತ್ತಿನ ದಿವಸ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಯ್ಕೆಯಾದಂತ ನರೇಂದ್ರ ಮೋದಿ ಅವರಿಗೆ ಸಮಸ್ತ ಎಲ್ಲ ಜಿಲ್ಲಾ ಮತಕ್ಷೇತ್ರದ ಭಾಜಪ ಕಾರ್ಯಕರ್ತರಿಂದ ಅಭಿನಂದನೆ ಸಲ್ಲಿಸುತ್ತಾ ವಿಕಸಿತ ಭಾರತ ಎನ್ನುವ ಒಂದ ಯೋಗ್ಯ ವಾಕ್ಯದೊಂದಿಗೆ ಆರಂಭಿಸಿದ ನಮ್ಮ ನರೇಂದ್ರ ಮೋದಿ ಅವರು ಸತತ ಮೂರನೇ ಬಾರಿಗೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ ಹೇಗೆ ಈ ನಮ್ಮ ಭಾರತ ದೇಶನು ಸತತ ಒಂದು ಹದಿನೈದು ವರ್ಷಗಳ ಕಾಲ ಹತ್ತು ವರ್ಷಗಳ ಕಾಲ ಅಭಿವೃದ್ಧಿ ಪಥದಲ್ಲಿ ಸಾಗಿಸಿ ಇವತ್ತು ತಾನಾಗೆ ಮತ್ತು ಮೂರನೇ ಬಾರಿಗೆ ಈ ಒಂದು ಪ್ರಧಾನಮಂತ್ರಿ ಪಟ್ಟ ನಮ್ಮ ನರೇಂದ್ರ ಮೋದಿ ಅವರು ಒಲಿದೊಂದಿಗೆ ಇದೇ ರೀತಿಯಾಗಿ ಇನ್ನೂ ಮುಂದಿನ ಐದು ವರ್ಷಗಳ ಐದು ವರ್ಷಗಳ ಕಾಲ ಒಂದು ಒಳ್ಳೆ ಆಡಳಿತ ಒಂದು ನೀಲಿ ಅಂತ ಭಗವಂತ ನಾವೆಲ್ಲ ಬೇಡ್ಕೊಂಡ ಈ ಎಲ್ಲ ಸಮಸ್ಯೆ ನಮ್ಮ ರಪ್ತಯ ಕಾರ್ಯಕರ್ತರ ವತಿಯಿಂದ ನರೇಂದ್ರ ಮೋದಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರವರು ಮೂರನೇ ಬಾರಿ ನಮ್ಮ ಪ್ರಧಾನ ಮಂತ್ರಿ ಪ್ರಮಾಣ ವಚನ ಸ್ವೀಕರಿಸಿ ಇಡೀ ರಾಜ್ಯದಂಥ ಎಲ್ಲ ಶಿವಗತಿ ಜನಾಗತಿಯಿಂದ ಎಲ್ಲ ಒಡೆಯು ನಮ್ಗೆ ಭಾಳ ಹೆಮ್ಮೆ ಖುಷಿಯಾಗಿದೆ ನಮ್ಮ ಕ್ಷೇತ್ರದಿಂದ ಎಲ್ಲರೂ ಅದಿನೊಂದನೆ ಮೋದಿ ಅವರಿಗೆ ಸಚಿವರಿಗೆ ಎಲ್ಲ ಎಲ್ಲರಿಗೂ ಸಹ ನಮ್ಮ ಎಲ್ಲ ನಮ್ಮ ಮತಕ್ಷೇತ್ರದಿಂದ ಬಹಳ ಈ ಕ್ರಮದಿಂದ ನಾವು ಅಭಿನಂದನೆ ನಮ್ಮ ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಆದ ದರೆಪ್ಪ ಉಳ್ಳಾಗಡ್ಡಿ ಸಂಜಯ್ ತೆಗಿ ಬಸವರಾಜ್ ತೆಗ್ಗಿ ಮಹದೇವ್ ಕೋಟ್ಯಾಳ ಯಲ್ಲಪ್ಪ ಕಟಗಿ ಬಾಬು ಮಹಾಜನ್ ಮಹಾದೇವ್ ಪಾಲಬಾವಿ ಅಣ್ಣಪ್ಪ ಚಾಪಿ ಶ್ರೀಶೈಲ ಭಾವಿಕಟ್ಟಿ ಪ್ರದೀಪ ಜುಗಳಿ ಶ್ರೀಮತಿ ಸವಿತಾ ಹೊಸೂರ ಶ್ರೀಮತಿ ನಂದ ಕೊಕಟನೂರ ಶ್ರೀಮತಿ ಸುವರ್ಣ ಚಿಂಚಲಿ ಶ್ರೀಮತಿ ಮಂಜುಳ ಬೆಳಗ್ಗೆ ವಿನಾಯಕ ಶ್ರೀಕುಣಿಸಿ ಮತ್ತಿತರು ಉಪಸ್ಥಿತರಿದ್ದರು सीि एमटी न्यूजी फोर इंटू से सब्क्रैबी बेलन तपदे लिंक शेर्